ನಿರ್ದೇಶಕ ಮತ್ತು ಗಾಯಕ ರಘು ದೀಕ್ಷಿತ್ ಅವರು ಈಗ ಸದ್ಯಕ್ಕೆ ಮದುವೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಹುಡುಗಿ ಯಾರು ಅಂತ ನೋಡೋದಾದ್ರೆ varijashree ಅಂತ. ಸೊ ಇವರು ಮದುವೆ ಆಗ್ತಿರುವುದು ಅಕ್ಟೋಬರ್ ತಿಂಗಳಿನಲ್ಲಿಯೇ ಸಹ ನಿರೀಕ್ಷೆ ಸಹ ಹೇಳಲಾಗುತ್ತಿದೆ. ಇಬ್ಬರು ದೀರ್ಘಕಾಲದ ಗೆಳೆಯರಾಗಿದ್ರು. ಸಂಗೀತ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿಗೆ ಕಾಲಿಟ್ಟು ಕೆಲಸವನ್ನ ಸಹ ಮಾಡಿದ್ರು. ರಘು ದೀಕ್ಷಿತ್ ಇದೀಗ ಎರಡನೇ ಮದುವೆಯನ್ನ ಸಹ ಆಗ್ತಾ ಇದ್ದಾರೆ. ಹೊಸ ಆರಂಭದ ಬಗ್ಗೆ ಮಾತನಾಡುತ್ತಾ, ಸತ್ಯ ಹೇಳಬೇಕಾದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ನನ್ನ ಜೀವನದುದ್ದಕ್ಕೂ ಒಂಟಿಯಾಗಿರಲು ನಾನು ನನ್ನನ್ನ ಸಿದ್ಧಪಡಿಸ್ಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಯೋಜನೆ ಹೊಂದಿತ್ತು. ಅದರ ಬಗ್ಗೆ ಮದುವೆ ಬಗ್ಗೆ ಮಾತನಾಡಿದ್ದಾರೆ. varijashree ಬಗ್ಗೆ ಮಾತನಾಡುತ್ತಾ, ತುಂಬಾ ನಾವು ಸ್ನೇಹವಾಗಿದ್ವಿ, ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಒಡನಾಟವಾಗಿ ಬದಲಾಯಿತು. ನಾವು ಒಂದೇ ರೀತಿ ಆಸಕ್ತಿಗಳನ್ನ ಹಂಚಿಕೊಂಡಿದ್ದೇವೆ. varijashree ಮತ್ತು ಅವರ ಪೋಷಕರು ಆಶೀರ್ವಾದದೊಂದಿಗೆ ಜೀವನದ ಈ ಹೊಸ ಅಧ್ಯಾಯವನ್ನ ಒಟ್ಟಿಗೆ ಆರಂಭಿಸಲು ಉತ್ಸಾಹಕರಾಗಿದ್ದೇವೆ ಎನ್ನುವಂತ ಒಂದು ಮಾತನ್ನ ರಘು ದೀಕ್ಷಿತ್ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು ಸಾಂಗ್ ಗಳನ್ನ ಆಡಿದ್ದಾರೆ, ಒಟ್ಟಿಗೆ ಸಹ ಕೆಲಸ ಮಾಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ವಿವಿಧ ಸಂಗೀತ ವೇದಿಕೆಗಳಲ್ಲಿ ಸಹ ಕಾಣಿಸಿಕೊಂಡಿದ್ದಾರೆ. ರಘು ದೀಕ್ಷಿತ್ ಇದಕ್ಕೂ ಮುಂಚೆ ಒಬ್ರು ಕೊರಿಯೋಗ್ರಾಫರ್ ಅವರನ್ನ ಮದುವೆ ಆಗಿದ್ರು, ಬಟ್ ಅದು ಮುರಿದು ಬಿತ್ತು. ಇದೀಗ ಎರಡನೇ ಮದುವೆನ ಆಗ್ತಾ ಇದ್ದಾರೆ ರಘು ದೀಕ್ಷಿತ್ ಅವರು. ಸೊ ಇವ್ರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ರಸಿದ್ಧ ಸಂಗೀತ ನಿರ್ದೇಶಕ ಮತ್ತು ಗಾಯಕ ರಘು ದೀಕ್ಷಿತ್ ಅವರು ಈಗ ಸದ್ಯಕ್ಕೆ ಮದುವೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಹುಡುಗಿ ಯಾರು ಅಂತ ನೋಡೋದಾದ್ರೆ varijashree ಅಂತ. ಸೊ ಇವರು ಮದುವೆ ಆಗ್ತಿರುವುದು ಅಕ್ಟೋಬರ್ ತಿಂಗಳಿನಲ್ಲಿಯೇ ಸಹ ನಿರೀಕ್ಷೆ ಸಹ ಹೇಳಲಾಗುತ್ತಿದೆ. ಇಬ್ಬರು ದೀರ್ಘಕಾಲದ ಗೆಳೆಯರಾಗಿದ್ರು. ಸಂಗೀತ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿಗೆ ಕಾಲಿಟ್ಟು ಕೆಲಸವನ್ನ ಸಹ ಮಾಡಿದ್ರು. ರಘು ದೀಕ್ಷಿತ್ ಇದೀಗ ಎರಡನೇ ಮದುವೆಯನ್ನ ಸಹ ಆಗ್ತಾ ಇದ್ದಾರೆ. ಹೊಸ ಆರಂಭದ ಬಗ್ಗೆ ಮಾತನಾಡುತ್ತಾ, ಸತ್ಯ ಹೇಳಬೇಕಾದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ನನ್ನ ಜೀವನದುದ್ದಕ್ಕೂ ಒಂಟಿಯಾಗಿರಲು ನಾನು ನನ್ನನ್ನ ಸಿದ್ಧಪಡಿಸ್ಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಯೋಜನೆ ಹೊಂದಿತ್ತು. ಅದರ ಬಗ್ಗೆ ಮದುವೆ ಬಗ್ಗೆ ಮಾತನಾಡಿದ್ದಾರೆ. varijashree ಬಗ್ಗೆ ಮಾತನಾಡುತ್ತಾ, ತುಂಬಾ ನಾವು ಸ್ನೇಹವಾಗಿದ್ವಿ, ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಒಡನಾಟವಾಗಿ ಬದಲಾಯಿತು. ನಾವು ಒಂದೇ ರೀತಿ ಆಸಕ್ತಿಗಳನ್ನ ಹಂಚಿಕೊಂಡಿದ್ದೇವೆ. varijashree ಮತ್ತು ಅವರ ಪೋಷಕರು ಆಶೀರ್ವಾದದೊಂದಿಗೆ ಜೀವನದ ಈ ಹೊಸ ಅಧ್ಯಾಯವನ್ನ ಒಟ್ಟಿಗೆ ಆರಂಭಿಸಲು ಉತ್ಸಾಹಕರಾಗಿದ್ದೇವೆ ಎನ್ನುವಂತ ಒಂದು ಮಾತನ್ನ ರಘು ದೀಕ್ಷಿತ್ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು ಸಾಂಗ್ ಗಳನ್ನ ಆಡಿದ್ದಾರೆ, ಒಟ್ಟಿಗೆ ಸಹ ಕೆಲಸ ಮಾಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ವಿವಿಧ ಸಂಗೀತ ವೇದಿಕೆಗಳಲ್ಲಿ ಸಹ ಕಾಣಿಸಿಕೊಂಡಿದ್ದಾರೆ. ರಘು ದೀಕ್ಷಿತ್ ಇದಕ್ಕೂ ಮುಂಚೆ ಒಬ್ರು ಕೊರಿಯೋಗ್ರಾಫರ್ ಅವರನ್ನ ಮದುವೆ ಆಗಿದ್ರು, ಬಟ್ ಅದು ಮುರಿದು ಬಿತ್ತು. ಇದೀಗ ಎರಡನೇ ಮದುವೆನ ಆಗ್ತಾ ಇದ್ದಾರೆ ರಘು ದೀಕ್ಷಿತ್ ಅವರು. ಸೊ ಇವ್ರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಪ್ರಸಿದ್ಧ ಸಂಗೀತ ನಿರ್ದೇಶಕ ಮತ್ತು ಗಾಯಕ ರಘು ದೀಕ್ಷಿತ್ ಅವರು ಈಗ ಸದ್ಯಕ್ಕೆ ಮದುವೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಹುಡುಗಿ ಯಾರು ಅಂತ ನೋಡೋದಾದ್ರೆ varijashree ಅಂತ. ಸೊ ಇವರು ಮದುವೆ ಆಗ್ತಿರುವುದು ಅಕ್ಟೋಬರ್ ತಿಂಗಳಿನಲ್ಲಿಯೇ ಸಹ ನಿರೀಕ್ಷೆ ಸಹ ಹೇಳಲಾಗುತ್ತಿದೆ. ಇಬ್ಬರು ದೀರ್ಘಕಾಲದ ಗೆಳೆಯರಾಗಿದ್ರು. ಸಂಗೀತ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿಗೆ ಕಾಲಿಟ್ಟು ಕೆಲಸವನ್ನ ಸಹ ಮಾಡಿದ್ರು. ರಘು ದೀಕ್ಷಿತ್ ಇದೀಗ ಎರಡನೇ ಮದುವೆಯನ್ನ ಸಹ ಆಗ್ತಾ ಇದ್ದಾರೆ. ಹೊಸ ಆರಂಭದ ಬಗ್ಗೆ ಮಾತನಾಡುತ್ತಾ, ಸತ್ಯ ಹೇಳಬೇಕಾದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ನನ್ನ ಜೀವನದುದ್ದಕ್ಕೂ ಒಂಟಿಯಾಗಿರಲು ನಾನು ನನ್ನನ್ನ ಸಿದ್ಧಪಡಿಸ್ಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಯೋಜನೆ ಹೊಂದಿತ್ತು. ಅದರ ಬಗ್ಗೆ ಮದುವೆ ಬಗ್ಗೆ ಮಾತನಾಡಿದ್ದಾರೆ. varijashree ಬಗ್ಗೆ ಮಾತನಾಡುತ್ತಾ, ತುಂಬಾ ನಾವು ಸ್ನೇಹವಾಗಿದ್ವಿ, ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಒಡನಾಟವಾಗಿ ಬದಲಾಯಿತು. ನಾವು ಒಂದೇ ರೀತಿ ಆಸಕ್ತಿಗಳನ್ನ ಹಂಚಿಕೊಂಡಿದ್ದೇವೆ. varijashree ಮತ್ತು ಅವರ ಪೋಷಕರು ಆಶೀರ್ವಾದದೊಂದಿಗೆ ಜೀವನದ ಈ ಹೊಸ ಅಧ್ಯಾಯವನ್ನ ಒಟ್ಟಿಗೆ ಆರಂಭಿಸಲು ಉತ್ಸಾಹಕರಾಗಿದ್ದೇವೆ ಎನ್ನುವಂತ ಒಂದು ಮಾತನ್ನ ರಘು ದೀಕ್ಷಿತ್ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು ಸಾಂಗ್ ಗಳನ್ನ ಆಡಿದ್ದಾರೆ, ಒಟ್ಟಿಗೆ ಸಹ ಕೆಲಸ ಮಾಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ವಿವಿಧ ಸಂಗೀತ ವೇದಿಕೆಗಳಲ್ಲಿ ಸಹ ಕಾಣಿಸಿಕೊಂಡಿದ್ದಾರೆ. ರಘು ದೀಕ್ಷಿತ್ ಇದಕ್ಕೂ ಮುಂಚೆ ಒಬ್ರು ಕೊರಿಯೋಗ್ರಾಫರ್ ಅವರನ್ನ ಮದುವೆ ಆಗಿದ್ರು, ಬಟ್ ಅದು ಮುರಿದು ಬಿತ್ತು. ಇದೀಗ ಎರಡನೇ ಮದುವೆನ ಆಗ್ತಾ ಇದ್ದಾರೆ ರಘು ದೀಕ್ಷಿತ್ ಅವರು. ಸೊ ಇವ್ರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ರಸಿದ್ಧ ಸಂಗೀತ ನಿರ್ದೇಶಕ ಮತ್ತು ಗಾಯಕ ರಘು ದೀಕ್ಷಿತ್ ಅವರು ಈಗ ಸದ್ಯಕ್ಕೆ ಮದುವೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಹುಡುಗಿ ಯಾರು ಅಂತ ನೋಡೋದಾದ್ರೆ varijashree ಅಂತ. ಸೊ ಇವರು ಮದುವೆ ಆಗ್ತಿರುವುದು ಅಕ್ಟೋಬರ್ ತಿಂಗಳಿನಲ್ಲಿಯೇ ಸಹ ನಿರೀಕ್ಷೆ ಸಹ ಹೇಳಲಾಗುತ್ತಿದೆ. ಇಬ್ಬರು ದೀರ್ಘಕಾಲದ ಗೆಳೆಯರಾಗಿದ್ರು. ಸಂಗೀತ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿಗೆ ಕಾಲಿಟ್ಟು ಕೆಲಸವನ್ನ ಸಹ ಮಾಡಿದ್ರು. ರಘು ದೀಕ್ಷಿತ್ ಇದೀಗ ಎರಡನೇ ಮದುವೆನ ಸಹ ಆಗ್ತಾ ಇದ್ದಾರೆ. ಹೊಸ ಆರಂಭದ ಬಗ್ಗೆ ಮಾತನಾಡುತ್ತಾ, ಸತ್ಯ ಹೇಳಬೇಕಾದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ನನ್ನ ಜೀವನದುದ್ದಕ್ಕೂ ಒಂಟಿಯಾಗಿರಲು ನಾನು ನನ್ನನ್ನ ಸಿದ್ಧಪಡಿಸ್ಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಯೋಜನೆ ಹೊಂದಿತ್ತು. ಅದರ ಬಗ್ಗೆ ಮದುವೆ ಬಗ್ಗೆ ಮಾತನಾಡಿದ್ದಾರೆ. varijashree ಬಗ್ಗೆ ಮಾತನಾಡುತ್ತಾ, ತುಂಬಾ ನಾವು ಸ್ನೇಹವಾಗಿದ್ವಿ, ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಒಡನಾಟವಾಗಿ ಬದಲಾಯಿತು. ನಾವು ಒಂದೇ ರೀತಿ ಆಸಕ್ತಿಗಳನ್ನ ಹಂಚಿಕೊಂಡಿದ್ದೇವೆ. varijashree ಮತ್ತು ಅವರ ಪೋಷಕರು ಆಶೀರ್ವಾದದೊಂದಿಗೆ ಜೀವನದ ಈ ಹೊಸ ಅಧ್ಯಾಯವನ್ನ ಒಟ್ಟಿಗೆ ಆರಂಭಿಸಲು ಉತ್ಸಾಹಕರಾಗಿದ್ದೇವೆ ಎನ್ನುವಂತ ಒಂದು ಮಾತನ್ನ ರಘು ದೀಕ್ಷಿತ್ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು ಸಾಂಗ್ ಗಳನ್ನ ಆಡಿದ್ದಾರೆ, ಒಟ್ಟಿಗೆ ಸಹ ಕೆಲಸ ಮಾಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ವಿವಿಧ ಸಂಗೀತ ವೇದಿಕೆಗಳಲ್ಲಿ ಸಹ ಕಾಣಿಸಿಕೊಂಡಿದ್ದಾರೆ. ರಘು ದೀಕ್ಷಿತ್ ಇದಕ್ಕೂ ಮುಂಚೆ ಒಬ್ರು ಕೊರಿಯೋಗ್ರಾಫರ್ ಅವರನ್ನ ಮದುವೆ ಆಗಿದ್ರು, ಬಟ್ ಅದು ಮುರಿದು ಬಿತ್ತು. ಇದೀಗ ಎರಡನೇ ಮದುವೆನ ಆಗ್ತಾ ಇದ್ದಾರೆ ರಘು ದೀಕ್ಷಿತ್ ಅವರು. ಸೊ ಇವ್ರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಪ್ರಸಿದ್ಧ ಸಂಗೀತ ನಿರ್ದೇಶಕ ಮತ್ತು ಗಾಯಕ ರಘು ದೀಕ್ಷಿತ್ ಅವರು ಈಗ ಸದ್ಯಕ್ಕೆ ಮದುವೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಹುಡುಗಿ ಯಾರು ಅಂತ ನೋಡೋದಾದ್ರೆ varijashree ಅಂತ. ಸೊ ಇವರು ಮದುವೆ ಆಗ್ತಿರುವುದು ಅಕ್ಟೋಬರ್ ತಿಂಗಳಿನಲ್ಲಿಯೇ ಸಹ ನಿರೀಕ್ಷೆ ಸಹ ಹೇಳಲಾಗುತ್ತಿದೆ. ಇಬ್ಬರು ದೀರ್ಘಕಾಲದ ಗೆಳೆಯರಾಗಿದ್ರು. ಸಂಗೀತ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ ಒಟ್ಟಿಗೆ ಕಾಲಿಟ್ಟು ಕೆಲಸವನ್ನ ಸಹ ಮಾಡಿದ್ರು. ರಘು ದೀಕ್ಷಿತ್ ಇದೀಗ ಎರಡನೇ ಮದುವೆಯನ್ನ ಸಹ ಆಗ್ತಾ ಇದ್ದಾರೆ. ಹೊಸ ಆರಂಭದ ಬಗ್ಗೆ ಮಾತನಾಡುತ್ತಾ, ಸತ್ಯ ಹೇಳಬೇಕಾದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ನನ್ನ ಜೀವನದುದ್ದಕ್ಕೂ ಒಂಟಿಯಾಗಿರಲು ನಾನು ನನ್ನನ್ನ ಸಿದ್ಧಪಡಿಸ್ಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಯೋಜನೆ ಹೊಂದಿತ್ತು. ಅದರ ಬಗ್ಗೆ ಮದುವೆ ಬಗ್ಗೆ ಮಾತನಾಡಿದ್ದಾರೆ. varijashree ಬಗ್ಗೆ ಮಾತನಾಡುತ್ತಾ, ತುಂಬಾ ನಾವು ಸ್ನೇಹವಾಗಿದ್ವಿ, ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಒಡನಾಟವಾಗಿ ಬದಲಾಯಿತು. ನಾವು ಒಂದೇ ರೀತಿ ಆಸಕ್ತಿಗಳನ್ನ ಹಂಚಿಕೊಂಡಿದ್ದೇವೆ. varijashree ಮತ್ತು ಅವರ ಪೋಷಕರು ಆಶೀರ್ವಾದದೊಂದಿಗೆ ಜೀವನದ ಈ ಹೊಸ ಅಧ್ಯಾಯವನ್ನ ಒಟ್ಟಿಗೆ ಆರಂಭಿಸಲು ಉತ್ಸಾಹಕರಾಗಿದ್ದೇವೆ ಎನ್ನುವಂತ ಒಂದು ಮಾತನ್ನ ರಘು ದೀಕ್ಷಿತ್ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು ಸಾಂಗ್ ಗಳನ್ನ ಆಡಿದ್ದಾರೆ, ಒಟ್ಟಿಗೆ ಸಹ ಕೆಲಸ ಮಾಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ವಿವಿಧ ಸಂಗೀತ ವೇದಿಕೆಗಳಲ್ಲಿ ಸಹ ಕಾಣಿಸ್ಕೊಂಡಿದ್ದಾರೆ. ರಘು ದೀಕ್ಷಿತ್ ಇದಕ್ಕೂ ಮುಂಚೆ ಒಬ್ರು ಕೊರಿಯೋಗ್ರಾಫರ್ ಅವರನ್ನ ಮದುವೆ ಆಗಿದ್ರು, ಬಟ್ ಅದು ಮುರಿದು ಬಿತ್ತು. ಇದೀಗ ಎರಡನೇ ಮದುವೆನ ಆಗ್ತಾ ಇದ್ದಾರೆ ರಘು ದೀಕ್ಷಿತ್ ಅವರು. ಸೊ ಇವ್ರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ.